ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ಮತ್ತು ಭಾರತದ ನಡುವೆ ಮೆಗಾ ಡೆವಲಪ್ಮೆಂಟ್ ಆಗಿದೆ. ಭಾರತ ಮೇಲೆ ಹಾಕಿರುವಂತಹ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಕ್ಯಾನ್ಸಲ್ ಮಾಡೋದು ಫಿಕ್ಸ್ ಆ Trump. ಅಂಥದ್ದೊಂದು ದೊಡ್ಡ ಬೆಳವಣಿಗೆ. Modi ಎಲ್ಲ ಬಗೆಯ ಕೌಂಟರ್ ಕೊಟ್ಟರು. ಹೆಂಗಿತ್ತು ಕೌಂಟರ್ ಅಂದ್ರೆ ಒಂದೇ ಒಂದು ಮಾತಾಡಲಿಲ್ಲ, Trump ಹೆಸರು ಹೇಳಲಿಲ್ಲ. ಕಡೆಗೆ ಟ್ರಂಪೇ ಯೂ ಟರ್ನ್ ತಗೊಳ್ಳೋ ತನಕನೂ ಭಾರತ ಬಗ್ಗಲೇ ಇಲ್ಲ, ಹೆಜ್ಜೆ ಹಿಂದಿಡ್ಲೂ ಇಲ್ಲ. ಮೊನ್ನೆ ನಮ್ಮ ಮತ್ತು ಭಾರತ ನಡುವೆ ಸಂಬಂಧ ಚೆನ್ನಾಗಿದೆ ಅಂತೆಲ್ಲ ಟ್ವೀಟ್ ಮಾಡಿ ಯೂ ಟರ್ನ್ ತಗೊಂಡ್ರಲ್ಲ Trump, ಅದಾದ ಮೇಲೆ ಸಾಫ್ಟ್ ಆದಂಗೆ ಕಂಡು ಬಂತು. ಎಸ್ ಸಿ ಒ ಬೆನ್ನಲ್ಲೇ China, Russia, Modi ಒಂದಾಗ್ತಾ ಇದ್ದ ಹಾಗೆ ಅಲ್ವಾ. ಆದರೂ ಇವ್ರು ಮಾತು ನಂಬಕ್ಕಾಗಲ್ಲ, ಎನಿ ಟೈಮ್ ಇವ್ರು ಉಲ್ಟಾ ಹೊಡಿತಾರೆ. ಇಲ್ಲಿ ವೀಸಾ ಮತ್ತೆ ಈ ಹೊರಗುತ್ತಿಗೆ ವಿಚಾರದಲ್ಲಿ ಏನಾದರೂ ಆಟ ಆಡಬಹುದು ಅಂತಾನೆ ಎಕ್ಸ್ಪೆಕ್ಟ್ ಮಾಡಿದ್ದು. ಆದರೆ ಈಗ ಒಂದು ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಅದನ್ನ ಖುದ್ದು Trump ಅನೌನ್ಸ್ ಮಾಡಿದ್ದಾರೆ. ಹಾಗೆ Modi ಕೂಡ ಆ ಬಗ್ಗೆ ವೆರಿ ಪಾಸಿಟಿವ್ ಆಗಿರೋ ಮೆಸೇಜ್ ಅನ್ನ ಕೊಟ್ಟಿರೋದು. Brics ಮೀಟಿಂಗ್ ಅಲ್ಲಿ ಜೈಶಂಕರ್ ಗುದ್ದಿದ ಬೆನ್ನಲ್ಲೇ ಏನಾಗಿದೆ ಡೆವಲಪ್ಮೆಂಟ್ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಭಾರತಕ್ಕಿದು ಒಂದ್ ರೀತಿಯಲ್ಲಿ ಒಳ್ಳೆ ಸುದ್ದಿನೇ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಮಯ ಹೇಗಾದರೂ ಬರಲಿ, ಸವಾಲು ಎಷ್ಟೇ ದೊಡ್ಡದಾಗಿರಲಿ, ನಾವು ಎಷ್ಟು ಧೈರ್ಯದಿಂದ ಎದುರಿಸ್ತೀವಿ ಅನ್ನೋದ್ರ ಮೇಲೆ ಫಲಿತಾಂಶ ಅವಲಂಬಿತವಾಗಿರುತ್ತೆ ಅನ್ನೋದಕ್ಕೆ ಈ ಸಲ ಭಾರತ ಮಾಡಿದ್ದಿದೆಯಲ್ಲ, Modi ಕೊಟ್ಟಂತಹ ಕೌಂಟರ್ ಅಮೆರಿಕಕ್ಕೆ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ, ಫಲಿತಾಂಶ ಬಂದೇ ಬಿಟ್ಟಿದೆ ನೋಡಿ. ಈಗ ಅಧಿಕೃತವಾಗಿ Trump ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಬಹಳ ಖುಷಿಯಿಂದ ಅನೌನ್ಸ್ ಮಾಡ್ತಾ ಇದ್ದೀನಿ. ಏನಂತ, ಇಂಡಿಯಾ ಮತ್ತು America negotiation, trade deal negotiation ಮುಂದುವರಿತಾ ಇದೆ. ಇಬ್ಬರ ನಡುವೆ ಇರುವಂತಹ ಬ್ಯಾರಿಯರ್ ಅನ್ನ ತೊಡೆದುಕೊಂಡು ನಾವು ಕನ್ಕ್ಲೂಷನ್ಗೆ ಬರೋದಿಕ್ಕೆ ಕೈ ಕೈ ಕುಲುಕ್ತಾ ಇದ್ದೀವಿ ಅನ್ನುವಂಥ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಂದ್ರೆ Modi ತಮ್ಮ ಟೀಮ್ ಅನ್ನ ವಾಪಸ್ ಕರೆಸ್ಕೊಂಡ್ರು. Trade deal ವಿಚಾರದಲ್ಲಿ ಭಾರತದ ನಿಯೋಗ ವಾಪಸ್ಸೇ ಬಂದ್ಬಿಡ್ತು. ಬೇಕಾಗಿಲ್ಲ ನಿಮ್ಮ Trade deal, win lose ಫಾರ್ಮುಲಾನ ಭಾರತ ಕಳ್ಕೊಳ್ಬೇಕು, ನೀವು ಗೆಲ್ಬೇಕು ಅಂದ್ರೆ ನಮಗದು ಬೇಡ. ರೈತರ ಹಿತ ಬಲಿ ಕೊಡಲ್ಲ, ಹೈನುಗಾರಿಕೆ ಮೀನುಗಾರಿಕೆ ನಮ್ಮ ರೈತರ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಲ್ಲ. ಎಷ್ಟು ದೊಡ್ಡ ಟ್ಯಾರಿಫ್ ಹಾಕ್ತಿರೋ ಹಾಕಿ, Trade deal ಆಗಿಲ್ಲ ಅಂತ ತಾನೇ ಉರ್ಕೊಂಡು ಬಿದ್ದಿದ್ದು Trump. ರಷ್ಯಾ ಮತ್ತೊಂದೊಂದು ಕಥೆ ಏನಾದರೂ ಕಟ್ಟಬಹುದು, ಬಟ್ ಅವರ ಪ್ರತಿಷ್ಠೆಗೆ ಹೊಡೆತ ಕೊಟ್ಟಿದ್ದಕ್ಕೆ ಉರ್ದು ಉರ್ದು ಬಿದ್ರು ಐವತ್ತು ಪರ್ಸೆಂಟು ನೂರು ಪರ್ಸೆಂಟು ಅಂತ. ಆದರೆ ಭಾರತ ಅದಕ್ಕೆ ಪರ್ಯಾಯ ಮಾರ್ಗ ಕಂಡುಕೊಳ್ತು, ಹೆದರ್ಲಿಲ್ಲ. ನೀವು ಇಲ್ವಾ ಬೇರೆ ರಾಷ್ಟ್ರಕ್ಕೆ ಡೈವರ್ಟ್ ಮಾಡ್ತೀವಿ. ನಲವತ್ತು ರಾಷ್ಟ್ರಗಳ ಜೊತೆ ವಾಣಿಜ್ಯ ವ್ಯಾಪಾರ ಒಪ್ಪಂದ, ಇಲ್ಲಿ ರಫ್ತುದಾರರಿಗೆ ಲಾಸ್ ಆಗದಂತೆ ಪ್ಯಾಕೇಜ್ ಘೋಷಣೆ. ಇದೇ ಟೈಮಲ್ಲಿ ಜಿ ಎಸ್ ಟಿ ದರ ಕಟ್ ಮಾಡುವ ಮೂಲಕ ದೇಶದ ಒಳಗಡೆ ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಮಾಡಿ ಅಮೆರಿಕದ ಆ ಒಂದು ಸವಾಲನ್ನು ಎದುರಿಸೋದಕ್ಕೆ ತಯಾರಿ. ಇಷ್ಟೆಲ್ಲ ಮಾಡ್ಕೊಳ್ತಿದ್ದಂಗೆ ಭಾರತ ಜಗ್ಗಲ್ಲ ಅಂತ ಪಕ್ಕಾ ಗೊತ್ತಾಗ್ಬಿಡ್ತು ಟ್ರಂಪ್ಗೆ. ಈಗ ನೋಡಿ ಹೇಳ್ತಿದ್ದಾರೆ, Trade deal ಮಾತುಕತೆ ಮುಂದುವರಿತಾ ಇದೆ, ಮತ್ತೆ ಎಲ್ಲವೂ ಸರಿ ಹೋಗ್ತಾ ಇದೆ ಅನ್ನುವಂಥ ಅನೌನ್ಸ್ಮೆಂಟ್ ಅಧಿಕೃತವಾಗಿ ಪ್ರೆಸಿಡೆಂಟ್ Trump ಮಾಡಿರೋದು. ಅಷ್ಟೇ ಅಲ್ಲ, ನಾನು Modi ಜೊತೆ ಮಾತನಾಡೋದಿಕ್ಕೆ ಬಯಸ್ತಾ ಇದ್ದೀನಿ, ನನ್ನ best friend, good friend Modi ಜೊತೆ ಮಾತನಾಡೋದಕ್ಕೆ ಬಯಸ್ತಾ ಇದ್ದೀನಿ. ಈಗ ಕೆಲವೇ ವಾರಗಳಲ್ಲಿ ಆ ಮಾತುಕತೆ ಆಗತ್ತೆ ಮತ್ತು ಏನು ಡಿಫಿಕಲ್ಟೀಸ್ ಇತ್ತು ಅದೆಲ್ಲವನ್ನೂ ಕೂಡ ಸರಿಪಡಿಸ್ಕೊಂಡು ಕನ್ಕ್ಲೂಷನ್ಗೆ ಬರುವಂತಹ ಎರಡು ಗ್ರೇಟ್ ನೇಷನ್ಸ್ ನಡುವೆ ಅಂತಿಮ ಸುತ್ತಿನ ಎಲ್ಲ ಬೆಳವಣಿಗೆಗಳು ಆಗಲಿವೆ ಅನ್ನೋ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದೇ ಹೊತ್ತಲ್ಲಿ Modi ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ. ಭಾರತ ಮತ್ತು ಯು ಎಸ್ ನ್ಯಾಚುರಲ್ ಫ್ರೆಂಡ್ಸ್ ಆಗಿದ್ದಾರೆ, ಬಹಳ ಕ್ಲೋಸ್ ಮತ್ತು ನ್ಯಾಚುರಲ್ ಪಾರ್ಟ್ನರ್ಸ್ ನಾವು, ಮತ್ತು ನೆಗೋಷಿಯೇಷನ್ ವಿಚಾರದಲ್ಲಿ ಖಂಡಿತವಾಗಿಯೂ ಕನ್ಕ್ಲೂಷನ್ಗೆ ಬರ್ತೀವಿ, ಆದಷ್ಟು ಬೇಗ ಅದನ್ನು ಮುಗಿಸಿ ಅಂತ ನಮ್ಮ ಟೀಮ್ಗೆ ಹೇಳಿದ್ದೀನಿ. ಅಂದರೆ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ. ಲಿಮಿಟ್ ಇಲ್ಲದಂತಹ ನಮ್ಮ ಪೊಟೆನ್ಷಿಯಲ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಖಂಡಿತವಾಗಿಯೂ ಕೂಡ ನಾವು ಓಪನ್ ಆಗಿದ್ದೀವಿ. ನಮ್ಮ ಟೀಮ್ ಅರ್ಲಿಯೆಸ್ಟ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ಮಾತುಕತೆ ಮುಗಿಸತ್ತೆ. ನಾನು ಕೂಡ Trump ಜೊತೆಗೆ ಮಾತನಾಡೋದಕ್ಕೆ ಬಯಸ್ತಾ ಇದ್ದೀನಿ. Trump ಕಾಲನ್ನು ನಾಲ್ಕು ಸಲ ರಿಜೆಕ್ಟ್ ಮಾಡಿದ್ದ Modi, ಇದು ಜಾಗತಿಕವಾಗಿ ಟ್ರಂಪ್ಗೆ ಕೊಟ್ಟಿದ್ದ ಕಪಾಳ ಮೋಕ್ಷ. ಬಹುಶಃ ಭಾರತ ಇತಿಹಾಸದಲ್ಲ, ಬೇರೆ ಬಲಿಷ್ಠ ರಾಷ್ಟ್ರಗಳು ಯಾರೂ ಕೂಡ ಇಂಥದ್ದೊಂದು ರಿಸ್ಕ್ ತಗೊಂಡಿರಲ್ಲ. ಅಮೆರಿಕ ಪ್ರೆಸಿಡೆಂಟ್ ಕಾಲನ್ನೇ ರಿಜೆಕ್ಟ್ ಮಾಡೋ ತನಕ ಒಂದು ಸಲ ಅಲ್ಲ ನಾಲ್ಕು ಸಲ ರಿಜೆಕ್ಟ್ ಮಾಡಿದ್ದು ಟ್ರಂಪ್ಗೆ ಯಾವ ಥರ ಹೊಡೆತ ಬಿತ್ತು ಅಂದರೆ ಈಗ ಹರ್ಟ್ ಆಗ್ಬಿಡ್ತು. ಆದರೆ ಈಗ ಮತ್ತೆ ಹೇಳಿದ್ದಾರೆ Trump Modi ಜೊತೆ ಮಾತಾಡೋಕೆ ಬಯಸ್ತಿದ್ದೀನಿ ಅಂತ, ನಾನು ಕೂಡ ಮಾತಾಡೋಕೆ ಇಷ್ಟಪಡ್ತಾ ಇದ್ದೀನಿ ಅಂತ. ಅದೇ ರೀತಿ ವಿಶ್ವಾಸದಿಂದ welcome ಮಾಡಿದ Modi. ನೋಡಿ, ಅಮೆರಿಕಕ್ಕೆ ಏನು ಕೊಡಬೇಕೋ ಕೊಟ್ಟಾಯ್ತು. ಜಗತ್ತಿಗೆಲ್ಲ Trump ಒಬ್ಬ ಸ್ವಲ್ಪ ಕಷ್ಟ ಇದೆ, ಹಾಗಾಗಿ ಹಿಂಗಾಗ್ತಾ ಇರುತ್ತೆ ಆವಾಗ ಆವಾಗ ಅನ್ನೋ ಸಂದೇಶನೂ ತಲುಪಿದ್ದಾಯ್ತು. Trump ಬ್ಯಾಲೆನ್ಸ್ ಕಳ್ಕೊಳ್ತಿರ್ತಾರೆ ಬಿಟ್ರೆ ಅದಕ್ಕೆ ಯಾರು ಹೆದರಿಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಯ್ತು. ಇಸ್ರೇಲ್ ಹೊಗಳ್ತು, Modi ಹೆಂಗ್ ಹ್ಯಾಂಡಲ್ ಮಾಡ್ದು ನೋಡ್ ಕಲ್ತ್ಕೊಳ್ಬೇಕು ನೆತನ್ಯಾಹು ಅಂತ ಬೇರೆ ಬೇರೆ ರಾಷ್ಟ್ರಗಳು ತಲೆದೂಗಿದ್ವು ಭಾರತ ಕೊಟ್ಟ ಕೌಂಟರ್ಗೆ. ಇವತ್ತು ಭಾರತದ ಶಕ್ತಿ ಏನಿದೆ ಬರೀ ಮಾತಲ್ಲಲ್ಲ, ಮಾಡಿ ತೋರಿಸೋದಕ್ಕೆ ಇನ್ನೇನು ನಾವು ಎಲ್ಲ ದಾರಿಗಳನ್ನು ಓಪನ್ ಮಾಡಿ ಕೂತಿದ್ವಿ. ಚೀನಾ ಜೊತೆ ಕೈ ಕುಲ್ಕತ್ತೆ ಭಾರತ ಅಂತ ಅಮೆರಿಕ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಚೀನಾ ಜೊತೆಗೆ ವ್ಯಾಪಾರ ಒಪ್ಪಂದ, ಗಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದ್ರಿಂದ ಹಿಡಿದು Brics ಅಲ್ಲಿ ಮತ್ತಷ್ಟು ವ್ಯಾಪಾರ ವಹಿವಾಟು ಗಟ್ಟಿಗೊಳಿಸಿಕೊಳ್ಳುವ ನಿರ್ಧಾರಗಳನ್ನ ತಗೊಂಡಿದ್ದು ಅಮೆರಿಕ ಶೇಕ್ ಮಾಡ್ತು. ಎಂಥ ಮೂರ್ಖ ನಿರ್ಧಾರ ಅಂತ ಅಮೆರಿಕದಲ್ಲಿರೋರೆಲ್ಲ ಚಾಟಿ ಬೀಸಿದ್ರು. ಯಾಕಂದ್ರೆ ಇವತ್ತು ಇಡೀ ಜಗತ್ತನ್ನ ಗೆಲ್ತಾ ಇದೆ ಭಾರತ. ಅಂತಹ ಭಾರತ ನಮಗೆ ಬೇಕು ಚೀನಾ ಮತ್ತು ರಷ್ಯಾ ಕಟ್ ಹಾಕೋದಿಕ್ಕೆ. ಭಾರತ ಇಲ್ಲದೆ ಇವತ್ತಿನ ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಅಮೆರಿಕ ಮುಂದೆ ಸಾಗೋದೇ ಕಷ್ಟ. ಅಮೆರಿಕ ಕ್ಷಮೆ ಕೇಳಲಿ, ಐವತ್ತು ಪರ್ಸೆಂಟ್ ಅಲ್ಲ ಝೀರೋ ಪರ್ಸೆಂಟ್ ಮಾಡಿ ಕ್ಷಮೆಯನ್ನೂ ಕೇಳಲಿ ಅಂತ ಎಕ್ಸ್ಪರ್ಟ್ಗಳು Trump ವಿರುದ್ಧ ಚಾಟಿ ಬೀಸಿದ್ವು. ಅಲ್ಲೇ ಅವರ ಕುರ್ಚಿನೇ ಅಲುಗಾಡೋ ತನಕ ಈ ಟ್ಯಾರಿಫ್ ಬಿಸಿ ತಟ್ಟೋಕ್ ಶುರುವಾಯಿತು. ಅದರ ಬೆನ್ನಲ್ಲೇ ಈಗ Trade deal ಮಾತುಕತೆ ಮತ್ತೆ ಓಪನ್ ಆಗ್ತಿದೆ. ಅಂದ್ರೆ ಭಾರತ ಕೊನೆಗೂ Trump ಆಫರ್ ಅನ್ನು ಒಪ್ಪಿಕೊಳ್ತಾ ಇದೆ. ಆದ್ರೆ ಒಂದೇ ಒಂದು ಸಿಂಗಲ್ ಲೈನ್ ಆನ್ಸರ್ ನಮ್ದು, ಮ್ಯೂಚುವಲಿ ಬೆನಿಫಿಷಿಯಲ್ ಆಗಿರ್ಬೇಕು ಈ Trade deal. ನಮ್ಮ ರೈತರಿಗೆ ಸಮಸ್ಯೆ ಆಗೋ ರೀತಿಯಲ್ಲಿ ನಿಮ್ಮ ಜಿ ಎಂ ಕ್ರಾಪ್ಸ್ ಅಂದರೆ ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್ನ ತೋರಿಸ್ಬಿಡ್ತೀನಿ, ನಮ್ಮ ಇಂಡಸ್ಟ್ರಿಗೆ ಲಗ್ಗೆ ಇಟ್ಟುಬಿಡ್ತೀನಿ, ನಿಮ್ಮ ರಕ್ತ ಕುಡಿಸಿ ಬೆಳೆಸಿದಂಥ ಹಸುಗಳ ಹಾಲಿನ ಪ್ರಾಡಕ್ಟ್ಸನ್ನು ಇಲ್ಲಿ ತಂದು ಮಾರ್ಬಿಡ್ತೀವಿ, ಅದಕ್ಕೆಲ್ಲ ನಾವು ಒಪ್ಕೊಳ್ಳಲ್ಲ. ಡೈರಿ ಪ್ರಾಡಕ್ಟ್ಸು, ಮಾಂಸ ಮತ್ತು ರಕ್ತ ಭಕ್ಷಣೆಯಿಂದ ಹಸುಗಳ ಹಾಲು ನೀವು ತಯಾರಿಸಿ ಅದರಿಂದ ಜಾಸ್ತಿ ಉತ್ಪಾದನೆ ಮಾಡಿ ನಮ್ಮ ಧಾರ್ಮಿಕ ಭಾವನೆ ಮತ್ತು ಇಲ್ಲಿ ರೈತರ ಹಿತ ಯಾವುದನ್ನು ಬಲಿ ಕೊಡೋಕ್ಕಾಗಲ್ಲ ಅಂತ ಈಗಾಗಲೇ ಹೇಳಿದ್ದಾಗಿತ್ತು. ಅದಕ್ಕೆ ಅನುಗುಣವಾಗಿ ಭಾರತ ಸಮಸ್ಯೆ ಆಗದಂತೆ ನಮ್ಮಲ್ಲಿ ಇಲ್ಲಿ ಎಲ್ಲ ಈ ಸೆಕ್ಟರ್ಗಳಿಗೆ ಲಗ್ಗೆ ಇಟ್ಟು ತಾವು ಅಂದುಕೊಂಡಿದ್ದನ್ನು ಮಾಡಿಬಿಡ್ತೀವಿ, ಆಟ ಆಡಿಸ್ಬಿಡ್ತೀವಿ, ಬೆರಳು ತುದಿಯಲ್ಲಿ ಟ್ಯಾರಿಫ್ ಬೆದರಿಸಿ ಬೆದರಿಸಿ ಅಂತ ಅಂದುಕೊಂಡಿದ್ರು, ಅದಕ್ಕೆ ಬಗ್ಲಿಲ್ಲ. ಸೊ ಈಗ ಕ್ಲಿಯರ್ ಆಗಿ ಹೇಳಿದ್ದಾಗಿದೆ. ಅದರ ಬಳಿಕವೂ ಕೂಡ ಮತ್ತೆ Trump ಕೇಳ್ಕೊಂಡು ಬಂದಿದ್ದಾರೆ, ದಯವಿಟ್ಟು ಮಾತಾಡೋಣ ಅಂತ. ಯಾಕಂದ್ರೆ ಅಮೆರಿಕಾಗೆ ಭಯ ಶುರುವಾಗಿದೆ. ಚೀನಾ ಹಿಂಗೇ ಮಾಡ್ತಿದ್ರ ಅಮೆರಿಕ, ಇನ್ನು ಹತ್ತು ವರ್ಷನೂ ಬೇಡ, ನಂಬರ್ ಒನ್ ಈಗಲೇ ಆಗ್ಬಿಡುತ್ತೆ ಅನ್ನುವಂಥ ಭಯವೂ ಇರಬಹುದು. ಚೀನಾ ಯಾಕೆ ಭಾರತದ ಜೊತೆ ಕೈ ಕುಲ್ಕೋಕೆ ಒಪ್ಕೊಳ್ತು ಮತ್ತು ಅವರೇ ಕರೆದ್ರು ನಮ್ಮನ್ನು, ಪ್ರೆಸಿಡೆಂಟ್ಗೆ ಪತ್ರ ಬರೆದು ದ್ರೌಪದಿ ಮುರ್ಮು ಅವ್ರಿಗೆ ಕ್ಸಿ Modi ಜೊತೆಗೆ ಮಾತುಕತೆಗೆ ಅವರೇ ಫಸ್ಟ್ ಬಾಗಿಲು ಓಪನ್ ಮಾಡಿದ್ದು ಯಾಕೆ ಅಂದರೆ ಅಮೆರಿಕದ ಈ ಮೂರ್ಖತನದ ಅಡ್ವಾಂಟೇಜ್ ತಗೊಳ್ಳೋಣ ಅಂತ. ಸೊ ತಡ ಮಾಡದೆ ಕೈ ಕುಲುಕಿದ್ದಾರೆ Trump. ಭಾರತ ಕೊಟ್ಟಂಥ ಕೌಂಟರು ಸಖತ್ತಾಗಿ ವರ್ಕೌಟ್ ಆಗಿದೆ. ಟ್ಯಾರಿಫ್ ನೋಡ್ಬೇಕು ಏನಾಗುತ್ತೆ ಅಂತ. Trade deal ಫೈನಲ್ ಆಗಿಬಿಟ್ರೆ ಆದಷ್ಟು ಬೇಗ ಫೈನಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ Modi. ಸ್ವತಃ Modi ನೇ ಇದನ್ನು ಹೇಳ್ತಿದ್ದಾರೆ, ಆದಷ್ಟು ಬೇಗ ಮುಗಿಸೋದಿಕ್ಕೆ ನನ್ನ ಟೀಮಿಗೆ ಹೇಳಿದ್ದೀನಿ ಅಂತ. ಹಾಗಾಗಿ Trade deal ಫೈನಲ್ ಆಗಿಬಿಟ್ರೆ ಈ ಟ್ಯಾರಿಫ್ ಹೊರೆ ಇಷ್ಟಂತೂ ಇರಲ್ಲ. ಖಂಡಿತವಾಗಿಯೂ ಈ ಟ್ಯಾರಿಫ್ ವಿಚಾರದಲ್ಲಿ Trump ಹೆಜ್ಜೆ ಹಿಂದಕ್ಕಿಡಲೇಬೇಕಾಗತ್ತೆ. ಆ ಕಂಡೀಷನ್ ಜೊತೆಗೇನೆ ಮಾತುಕತೆ ಆಗತ್ತೆ. ಹಾಗಾಗಿ ಟ್ಯಾರಿಫ್ ಹೊರೆ ತಾತ್ಕಾಲಿಕ, ಇದಕ್ಕೆಲ್ಲ ನಾವು ಹೆದರಲ್ಲ ಅಂತ ಏನು ಹೇಳಿತ್ತೋ ಭಾರತ ಹಾಗೆ ಆಯ್ತು ನೋಡಿ. ಎಷ್ಟು ಧೈರ್ಯವಾಗಿ ಎದುರಿಸಿದ್ವೋ ಅಷ್ಟೇ ಬೇಗ ಸಮಸ್ಯೆ ಕರಗುವಂತಹ ಒಂದು ದಾರಿ ಓಪನ್ ಆಗ್ತಾ ಇದೆ ಈಗ. ಖಂಡಿತ ಎಲ್ಲ ಮುಗಿದು ಹೋಯ್ತು ಅಂತಲ್ಲ, ಆದರೆ ಅಮೆರಿಕ ಅರ್ಥ ಮಾಡ್ಕೊಳ್ಬೇಕಿತ್ತು. ಭಾರತದ ಜೊತೆಗಿನ ಸಂಬಂಧ ಕೆಡಿಸ್ಕೊಳ್ಳೋ ಪ್ರಯತ್ನ ಹಿಂದಿನವ್ರು ಯಾರೂ ಮಾಡಿರ್ಲಿಲ್ಲ. ಕುತಂತ್ರಗಳಿದ್ದೇ ಇರುತ್ತೆ ಅಮೆರಿಕದ್ದು. ಆದ್ರೆ ನೇರ ನೇರ ಭಾರತ ಸುಮಾರು ದಶಕಗಳಿಂದ ಕಷ್ಟಪಟ್ಟು ಭಾರತದ ವಿಶ್ವಾಸ ಅಮೆರಿಕ ಗಳಿಸಿದೆ. ತುಂಬಾ ಕಷ್ಟ ಆಯ್ತು, ಭಾರತ ಪಾಶ್ಚಿಮಾತ್ಯರನ್ನ ನಂಬೋ ಮನಸ್ಥಿತಿಯಲ್ಲೇ ಇರಲಿಲ್ಲ. ಅಂಥದ್ರಲ್ಲಿ ಇಷ್ಟು ವರ್ಷಗಳಿಂದ ಆ ಪ್ರಯತ್ನ ಸಫಲ ಆಗಿ ಒಂದು ಹಂತಕ್ಕೆ ಬಂದಿರುವಾಗ ಈ ರೀತಿ ಹಾಳು ಮಾಡ್ಕೊಂಡಿದ್ದೀರಲ್ಲ ಅಂತ ಕಪಾಲಕ್ಕೆ ಬಿತ್ತು ನೋಡಿ. ಆಗ Trump ದಾರಿಗೆ ಬಂದಿದ್ದಾರೆ. ಕೊನೆಗೂ Trade deal ಮಾತುಕತೆ ಈಗ ಮತ್ತೆ ಓಪನ್ ಆಗ್ತಾ ಇದೆ. ಕಾಲ್ ರಿಸೀವ್ ಮಾಡ್ತೀನಿ ಅಂತಿದ್ದಾರೆ Modi. ಅಂದ್ರೆ ಎಸ್, ನಾನು ಕೂಡ Trump ಜೊತೆಗೆ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಈಗ ಅಮೆರಿಕವನ್ನು ಸಂಪೂರ್ಣವಾಗಿ ಕಳ್ಕೊಳ್ಳೋದು ಭಾರತಕ್ಕೆ ಕಷ್ಟನೇ, ಆದರೂ ಆ ಕಷ್ಟ ಎದುರಿಸೋದಕ್ಕೆ ನಾವು ಹೇಗೆ ರೆಡಿ ಆಗಿದ್ದೀವಿ ಅಂತ ತಿಳಿಸ್ಕೊಡ್ತು ಭಾರತ. ಈಗ ಟೆಕ್ನಾಲಜಿ ಮತ್ತು ನಮ್ಗೆ ಒಳ್ಳೆ ಮಾರ್ಕೆಟು ಎಲ್ಲವೂ ಕೂಡ ಬೇರೆ ರಾಷ್ಟ್ರಗಳ ಜೊತೆ ಮ್ಯಾಚ್ ಮಾಡೋದಕ್ಕೆ ಸವಾಲಂತೂ ಇತ್ತು. ಈಗ Trump ಎಕ್ಸ್ಪೋಸ್ ಮಾಡಿದ್ದಾಯ್ತು, ಭಾರತ ಪವರ್ ಅರ್ಥ ಮಾಡಿಸಿದ್ದು ಆಯ್ತು. ನಮಗೇನು ಬೇಕೋ ಈಗ ಮತ್ತೆ ಎಲ್ಲ ಸರಿ ಆಗಿಬಿಟ್ರೆ ಆಗಿದ್ದೆಲ್ಲ ಅತ್ಯುತ್ತಮವಾದಂತಹ ಅವಕಾಶಕ್ಕಾಗಿ ಅನ್ನೋ ಥರ ಪ್ರೂವ್ ಮಾಡಿದ್ರು Modi. ಭಾರತ ಎಲ್ಲಿ ತನಕ ರೆಡಿ ಮಾಡಿತ್ತು ಅಂದ್ರೆ, ಆರ್ ಬಿ ಐ ಸರಿಯಾಗಿ ಅಮೆರಿಕ ಕೊಟ್ಟಿತ್ತು. ಅಲ್ಲಿ ಟ್ರೆಷರಿ ಬಿಲ್ಸ್ ಅಂದ್ರೆ ಟಿ ಬಿಲ್ಲಲ್ಲಿ ಹೂಡಿಕೆ ಮಾಡಿದ್ದ ಹಣವನ್ನು ಅಷ್ಟಷ್ಟೇ ಅಷ್ಟಷ್ಟೇ ಕಡಿಮೆ ಮಾಡ್ಕೊಂಡು ಕರಗಿಸ್ಕೊಂಡು ಬಂದು ಟ್ವೆಂಟಿ ಬಿಲಿಯನ್ ಡಾಲರ್ ಹೂಡಿಕೆಯನ್ನು ವಾಪಸ್ ತಗೊಂಡು ಗೋಲ್ಡ್ ಮೇಲೆ ಹಾಕ್ಬಿಟ್ಟಿತ್ತು. ಯಾಕೆ ಇದು? ಮೀಸಲು ನಿಧಿ, ಮೀಸಲು ನಿಧಿಯ ಮೇಲೆ ನಿರ್ಬಂಧ ಹಾಕಿಬಿಡ್ತಾರೆ ಹೆಚ್ಚು ಕಡಿಮೆ ಆದ್ರೆ. ಈ ಜಾಗತಿಕವಾಗಿ ಏನಾದರೂ ಸಂಘರ್ಷಗಳು ಏರ್ಪಟ್ಟಾಗ ರಷ್ಯಾಗ್ ಮಾಡ್ಲಿಲ್ವಾ ಅಮೆರಿಕ ಮತ್ತೆ ಬೇರೆ ಬೇರೆ ರಾಷ್ಟ್ರಗಳು ಮೀಸಲು ನಿಧಿಯನ್ನ ನಿರ್ಬಂಧ ಮಾಡಿಬಿಟ್ಟು ಅವರೆಲ್ಲ ಇನ್ವೆಸ್ಟ್ಮೆಂಟ್ಸ್ ದೊಡ್ಡ ಪ್ರಮಾಣದಲ್ಲಿ ನಾವು ಅಮೆರಿಕದಲ್ಲಿ ಇನ್ವೆಸ್ಟ್ ಮಾಡಿದ್ದೆಲ್ಲ ನಿರ್ಬಂಧ ಮಾಡಿಬಿಟ್ರೆ ಸಂಕಷ್ಟಕ್ಕೀಡಾಗಬೇಕಾಗತ್ತೆ. ಅದನ್ನು ವಾಪಸ್ ತಗೊಂಡು ಇಲ್ಲಿ ರಫ್ತುದಾರರಿಗೆ ಲಾಸ್ ಆಗದಂತೆ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಮುಂದಿನ ಎಲ್ಲ ಪರಿಣಾಮಗಳನ್ನ ಎದುರಿಸೋದಕ್ಕೆ ಭಾರತ ಪ್ರಿಪೇರ್ ಆಗ್ಬಿಡ್ತು. ಈ ಪ್ರಿಪೇರ್ಡ್ನೆಸ್ ನೋಡಿ ಅಮೆರಿಕ ಕಂಗಾಲಾಯ್ತು. ಭಾರತವೇ ಈಗ ಬೆಸ್ಟ್ ಅಂತ ಹುಡುಕೊಂಡು ವಾಪಸ್ ಬಂದಿರೋದು. ಮೊನ್ನೆ ಹೇಳಿದ್ದಾದ್ರೆ ಬಾಯಿ ಮಾತಿಗಾಗಿತ್ತು ಯೂ ಟರ್ನ್, Modi ನನ್ನ ಬೆಸ್ಟ್ ಫ್ರೆಂಡು, ಏನು ಸಮಸ್ಯೆ ಇಲ್ಲ, ನಮ್ಮ ನಡುವೆ ಎಲ್ಲ ಸರಿ ಇದೆ ಅಂತ ಬಾಯಿ ಮಾತಿಗೆ ಹೇಳಿದ್ರು. ಬಟ್ ಈಗ Trade deal ಮತ್ತೆ ಓಪನ್ ಆಗ್ತಾ ಇರೋದ್ರಿಂದಾಗಿ ಮಾತುಕತೆ ಅಧಿಕೃತವಾಗಿ ಈಗ U turn, America U turn. ಅಮೆರಿಕವನ್ನು ಹೆಂಗೆ ಬೇಕೋ ಹಾಗೆ ಬಗ್ಗಿಸುವಲ್ಲಿ ಯಶಸ್ವಿಯಾದ ಭಾರತ. ಇದು ನಿಜವಾದ ಡೆವಲಪ್ಮೆಂಟ್. ಯಾಕೆ ಹೆದರ್ಬೇಕು ನಾವು ಅವ್ರಿಗೆ? ನಾವು ರಕ್ತದ ಲಾಭ ಪಡಿತಿದ್ದೀವಿ ಅಂತ ನಿನ್ನೆ ಅಲ್ಲಿನ Trump ಆಪ್ತ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ನಾವು ನೋಡಿರಬಹುದು. ಯುಕ್ರೇನ್ ಮೇಲೆ ನಡೀತಿರುವಂತಹ ದಾಳಿ, ಆ ಬ್ಲಡ್ ಮನಿಯನ್ನು ತಗೊಳ್ತಿದೆ ಭಾರತ, ಲಾಭವನ್ನು ತಗೊಳ್ತಿದೆ, ವ್ಯಾಂಪೈರ್ಸ್ ಇವ್ರು ರಕ್ತ ಹೀರ್ತಿದ್ದಾರೆ ಅನ್ನೋ ತನಕ ಆಕ್ರೋಶ ವ್ಯಕ್ತಪಡಿಸ್ತು. ಎಲ್ಲರಿಗೂ ಗೊತ್ತು, ಒಂದು ರಿಪೋರ್ಟ್ ನೋಡಬಹುದು ನೀವು. ಯುಕ್ರೇನ್ ಯುದ್ಧ ಶುರು ಆದ್ಮೇಲೆ ಅಮೆರಿಕದ ರಕ್ಷಣಾ ಉತ್ಪಾದನೆ ವಲಯದಲ್ಲಿ ಸಿಕ್ಕಾಪಟ್ಟೆ ಲಾಭ ಆಗಿದೆ. ಶಸ್ತ್ರಾಸ್ತ್ರಗಳನ್ನು ಕಳಿಸ್ಕೊಟ್ಟು ಕೊಟ್ಟು ದುಡ್ಡು ಮಾಡಿರುವಂಥ ಲೆಕ್ಕ ನೋಡಿದ್ರೆ ಅದ್ರ ಬಗ್ಗೆ ಒಂದು ಸಪರೇಟ್ ಎಪಿಸೋಡೇ ಮಾಡ್ಬೋದು, ಎಷ್ಟು ಲಾಭ ಮಾಡ್ಕೊಂಡಿದೆ ಯುಕ್ರೇನ್ ಯುದ್ಧದಿಂದ ಅಮೆರಿಕ ಅಂತ. ಇನ್ಯಾರಿಗೆ ಪಾಠ ಹೇಳ್ತಾರೆ ಇವರು? ನೈತಿಕತೆ ಇದೆಯಾ ಅವ್ರಿಗೆ ಹೇಳೋದಕ್ಕೆ? Don't care, ನಮ್ಮ ದೇಶ ನಮ್ಮ ಇಷ್ಟ, ನಿಮ್ಗೆ ಬೇಕಾದ್ರೆ ತಗೊಳ್ಳಿ ಇಲ್ಲ ಬಿಡಿ, ನಾವು ರಿಫೈನ್ ಮಾಡಿರೋ ಪ್ರಾಡಕ್ಟು ನೀವು ತಗೊಳ್ದಿದ್ರು ಇಲ್ಲ, ನಾವು ಆಫ್ರಿಕಾಕ್ಕೆ ಕಳಿಸ್ಕೊಡ್ತೀವಿ, ಇನ್ನೊಂದು ರಾಷ್ಟ್ರ ಕಳಿಸ್ಕೊಡ್ತೀವಿ, we don't care ಅಂತ ಹೇಳಿದ್ದಾಯ್ತು. ಜಗತ್ತಿನ ಫ್ಯೂಯಲ್ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ತಿರೋದೇ ನಾವು ಅಂತ ಗೊತ್ತಿದ್ದು ಬಾಯಿ ಬಡ್ಕೊಳ್ಬೇಡಿ. ಮುಂಚೆ ಒಂದು ಹೇಳಿ ಈಗ ಒಂದು ಹೇಳಿ, ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗೆಲ್ಲ ನಾವು ಸೊಪ್ಪು ಹಾಕಲ್ಲ ಅಂತ. ಆಫರಲ್ಲಿ ರಷ್ಯಾ ಇನ್ನೂ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ತನಕ ಆಫರ್ ಮೇಲೆ ಆಫರ್ ಕೊಡೋದಕ್ಕೂ ಚೆನ್ನಾಗಾಯ್ತು, ನಮ್ಗೆ ಇನ್ನೂ ಆಫರ್ ಸಿಕ್ತು ರಷ್ಯಾದಿಂದ, ತೈಲಕ್ಕೆ ಮೊದಲೇ ಕಡಿಮೆ ಬೆಲೆ ಇದ್ದಿದ್ದು. ಸೊ ತುಂಬ ಒಳ್ಳೇದು ಮಾಡಿಕೊಟ್ಟಿದ್ದಾರೆ Trump. ಎಲ್ಲ ಬಗೆಯಲ್ಲಿ ನಮ್ಮ ಶಕ್ತಿ, ತಾಕತ್ತು, ಸಾಮರ್ಥ್ಯ ಎಲ್ಲವನ್ನು ತೋರಿಸೋದಕ್ಕೆ. ಕಡೆಗೆ ಮತ್ತೆ ಏನು ಬೇಕಿತ್ತೋ ಅದೇ ಆಗ್ತಾ ಇದೆ. ಈಗ Trade deal ಓಕೆ ಆಗಿಬಿಟ್ರೆ ಟ್ಯಾರಿಫ್ ವಿಚಾರದಲ್ಲಿ ಉಸಿರುಗಟ್ಟಿಸೋ ಪರಿಸ್ಥಿತಿ ಅಂತೂ ಇರಲ್ಲ. ಒಂದು ಸ್ವಲ್ಪ ಹಾಕಿದ್ರೂ ಕೂಡ ಅದನ್ನು ಮತ್ತೆ ಸರಿಯಾದಂಥ ಬ್ಯಾಲೆನ್ಸ್ಡ್ ಆದ ರೀತಿಯಲ್ಲೇ ಹ್ಯಾಂಡಲ್ ಮಾಡಬೇಕಾಗತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.